ನಮಸ್ಕಾರ, Mujawar channelಗೆ ಸ್ವಾಗತ. ಏನ್ರಿ, ನಾ ಇದು ಹೇಳ್ತೀನಿ ಒಂದು ಸ್ವಲ್ಪ. ಹೊನ್ನಿ ಕುಕ್ಕ ಗಿಡ ಇಲ್ಲಿ ತೋರಿಸ್ತೀನಿ. ನಮ್ಮ ವೈದ್ಯರು ಬಂದಾರ ಇಲ್ಲಿ. ಇದು ಹೊನ್ನಿ ಕುಕ್ಕ ಅಂತಾರೆ ರೀ, ಒಂಟಿ ಕಸನೂ ಅಂತಾರೆ ಕೆಲವೊಂದು ಕಡೆ. ಇದು ನಮ್ಮ ಕರ್ನಾಟಕದೊಳಗೆ ಏನೈತಲ್ಲ, ಉತ್ತರ ಕರ್ನಾಟಕದೊಳಗೆ ಇದಕ್ಕೆ ಇಲ್ಲಿ ನೋಡ್ರಿ, ಹೊನ್ನಿಕಾಯಿ, ಹೊನ್ನಿ ಕುಕ್ಕ ಅಂತಾರೆ ಇದಕ್ಕೆ, ಹೊನ್ನಿ ಕುಕ್ಕ. ಕೆಲವೊಂದು ಮಂದಿ ಅಂತಾರೆ ಹೊನ್ನಿ ಕುಕ್ಕ. ಇಲ್ಲೈತೆ ನೋಡ್ರಿ ಇದು. ನಾವು ಚಂಡಿ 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 ಹೂವು ಸುದ್ಕೆ ಆಗೈತೆ ನೋಡ್ರಿ ಇದು. ಇದು ಹೂವು ಇಲ್ಲೈತೆ ನೋಡ್ರಿ, ಇದು ಹೂವು. ಇದು ಹೊನ್ನಿ ಕುಕ್ಕ ಹೂವು. ಏನು ರೀ, ಇದು ಏನೈತಲ್ಲ ಹೊನ್ನಿ ಕುಕ್ಕ ಹೂವು ಎದಕ್ಕೆ ಬರ್ತೈತೆ ಅಂದ್ರೆ, ಮೊದಲಿನ ಕಾಲದೊಳಗೆ ಏನೈತಲ್ಲ, ಮೊದಲಿನ ಕಾಲದೊಳಗೆ ಏನೈತಲ್ಲ ರೀ, ಇದು ಹೊನ್ನಿ ಕುಕ್ಕ ಗಿಡ ಏನೈತಲ್ಲ ಇದು, ಈ ಗಿಡದಿಂದ ಏನು ಮಾಡ್ತಿದ್ರು ಅಂದ್ರೆ ಇಂಥ ತಪ್ಲ ಹರಿದ ಕಿಸಿಂದ ಸಣ್ಣ ಇದು ಅಡುಗೆ ಮಾಡ್ತಿದ್ರು ಮೊದಲು. ಈ ಹೊನ್ನಿ ಸೊಪ್ಪು ಯಾಕೆ ಅಡುಗೆ ಮಾಡ್ತಿದ್ರು ಅಂದ್ರೆ, ವರ್ಷದಾಗ ಇದು ನಾವು ಎಷ್ಟೋ ಮಂದಿ ಈಗಿನ ಕಾಲದಾಗ ಏನೈತಲ್ಲ ಹೊಯ್ಕೊ ಬಡ್ಕೊ ನಡ್ಸೇವು ನಾವು. ಸಂಡಾಸೆ ಬರೋಬ್ಬರ ಬರೋಲ್ದು. ಕೆಲವೊಂದು ಮಂದಿ ಮಲ ನಮ್ಮ ಸಂಡಾಸೇ ಸರಿ ಆಗೋದಿಲ್ಲ ರೀ, ಸಂಡಾಸೇ ಸರಿ ಆಗೋದಿಲ್ಲ ಅಂತ ಕೆಲವೊಂದು ಮಂದಿ ಹೇಳ್ತಿರ್ತಾರೆ. ಇದು ಏನೈತಲ್ಲ ಹೊನ್ನಿ ಕುಕ್ಕ ಏನೈತಲ್ಲ, ಇದು ಐತೆ ನೋಡ್ರಿ ಇಲ್ಲಿ ನಾವು ಸಾಕಷ್ಟು ಬೆಳೆಸೇವಿ. ಇಲ್ಲಿ ಒಂದೊಂದು ಒಂದೊಂದು ಪ್ಲಾಂಟ್ ಮಾಡೇವಿ ನಾವು ಈ ಸದ್ಯ. ಹೊನ್ನಿ ಕುಕ್ಕಿದು ಇಲ್ಲೈತೆ ನೋಡ್ರಿ ಹೂವು ಕಾಂಡಿ, ಇಲ್ಲೈತೆ ನೋಡ್ರಿ ಹೂವು. ಇದ್ರದ್ದು ಏನೈತಲ್ಲ ಸೊಪ್ಪು ಒಂದು ತಿಂಗಳದಾಗ ಒಮ್ಮೆರೆ ಇದರ ಸೇವನೆ ಮಾಡೇಬೇಕು ನೀವು. ಇರ್ಲಿಕ್ಕಂದ್ರೆ ಬಿಡೋಲ್ಲಕ್ಕ, ಈಗ ಸೀಸನ್ ಐತಿ, ಮಾಡೇಬೇಕು ನೀವು. ಇದು ಏನು ಹೊನ್ನಿಕುಕ್ಕು ಸೊಪ್ಪು ಏನೈತಲ್ಲ, ಇದು ಸ್ವಚ್ಛಗೆ ಮಾಡಿ ಸೊಪ್ಪು ಅಂತೇಳಿ ಒಂಟಿ ಕಸನೂ ಅಂತ ಕೆಲವೊಂದು ಕಡೆ ನಮ್ಮ ಕರ್ನಾಟಕದೊಳಗೆ, ನಾವು ಉತ್ತರ ಭಾರತ ಇದ್ರೊಳಗೆ ಏನೈತಲ್ಲ, ನಾವು ಬಿಜಾಪುರ ಡಿಸ್ಟಿಕ್ದೊಳಗೆ ಏನೈತಲ್ಲ, ಇದಕ್ಕೆ ಹೊನ್ನಿ ಕುಕ್ಕೆ ಅಂತೇವಿ. ಕೆಲವೊಂದು ಇದ್ರ ಕಡೆ ಬೆಂಗಳೂರು, ಈ ಕಡೆ ಮೈಸೂರು, ಆ ಕಡೆ ಏನಂತಾರೆ ಇದಕ್ಕೆ ಒಂಟಿ ಕಸ ಅಂತಾರೆ. ಇದಕ್ಕೆ ಒಂಟಿ ಕಸ ಅಂತ ಕಿತ್ತು ಕಟ್ತಿರ್ತಾರೆ. ಇದ್ರೊಳಗೆಲ್ಲ ಕಿತ್ತು ಅಂತದಲ್ಲ, ಇದರೊಳಗೆ ದೊಡ್ಡ ಔಷಧ ಐತಿ. ಈಗ ಹೊನ್ನಿಕುಕ್ಕು ಗಿಡದೊಳಗೆ ನಾವು ಏನು ಮಾಡ್ತೇವೆ, ಇದು ಏನೈತಲ್ಲ ತಪ್ಲ ಸೇವನೆ ಮಾಡ್ಲಕ್ಕೆ ಹಚ್ತೇವೆ. ಅಡುಗೆ ಮಾಡ್ಕಿಸಿಂದ ಏನೈತಲ್ಲ, ಅಡುಗೆ ಒಳಗೆ ಇದಕ್ಕೇನು ಚಂದಾಗೆ ತಪ್ಪಲ್ಗೆ ಏನೈತಲ್ಲ ಪಲ್ಯ ಮಾಡಿ ತಿನ್ನುತ್ತ ಬಂದ್ರಂದ್ರೆ ನಿಮ್ಮದು ಎಂಥ ಗ್ಯಾಸ್ಟ್ರಿಕ್ ಇರೋಲ್ಲಕ್ಕ ಮತ್ತು ಉರಿ ಬಂದ ಕಿಸಿಂದ ಮೂವತ್ತಿ ಬಾಯಿ ಸಪ್ ಸಪ್ ಕಾತಿರ್ತದೆ. ಕೆಲವೊಂದು ಮಂದಿಗೆ ರುಚಿನೇ ತೊಗೊಳೋದಿಲ್ಲ, ಏನು ಕೊಟ್ಟರು ರುಚಿ ತೊಗೊಳೋದಿಲ್ಲ. ಅಂಥದ್ದು ಏನೈತಲ್ಲ ಇದು ಏನೈತಲ್ಲ ಹೊನ್ನಿಕುಕ್ಕು ತಪ್ಲಾದ್ದು ಒಣಗಿ ಮಾಡ್ಕಿಸಿಂದ ತಿಂದ್ರಂದ್ರೆ ಸಾಕಷ್ಟು ಅದ್ರದೊಳಗೆ ರುಚಿ ಬರುವಂಥದ್ದು ಇದ್ರೊಳಗೆ ಐತಿ ಹೊನ್ನಿಕುಕ್ಕು ಒಳಗೆ. ಎರಡನೇದು ಏನೈತಲ್ಲ, ಕೆಲವೊಂದು ಮಂದಿಗೆ ರಕ್ತದ್ದು ಏನೈತಲ್ಲ ಹೆಚ್ಚ ಕಡಿಮೆ ತೋರಿಸ್ತಿರ್ತದೆ. ರಕ್ತ ಹೆಚ್ಚ ಕಡಿಮೆ, ರಕ್ತ ಹೆಚ್ಚ ಕಡಿಮೆ, ರಕ್ತ ತಿಳಿ ಆತೈತಿ, ಅದು ಆತೈತಿ, ಇದು ಗಟ್ಟಿ ಆತೈತಿ, ಗಟ್ಟಿ ಆತೈತಿ ಅಂತಾರೆ. ಒಬ್ಬೊಬ್ರಿಗೇನು ಬಾಯಿ ಒಳಗೆ ಏನೈತಲ್ಲ ಉಗುಳೇ ಬರೋದಿಲ್ಲ. ಇವತ್ತೊಂದು ನಮ್ಮ ಮನ್ಯಾಗ ಪೇಷಂಟ್ ಬಂದಿತ್ತು, ಅದ್ರೊಳಗೆ ಏನೈತಲ್ಲ ಬಾಯಿಗೆ ಉಗುಳೇ ಇಲ್ಲ ಆಕಿಗೆ. ಎಷ್ಟು ಮಾಡಿದ್ರು ಗಂಟಲು ಒಣಗೋದು, ಗಂಟಲು ಒಣಗುವಂಥದ್ದು ಏನೈತಲ್ಲ ಇದು ಹೊನ್ನಿಕುಕ್ಕು ತಪ್ಪಲ್ದು ಏನೈತಲ್ಲ ಸೇವನೆ ಮಾಡೋದಂದ್ರೇನು, ಇದಕ್ಕೇನು ಅಡುಗೆ ಒಳಗೆ ಹಾಕಿಸಿಂದ ನಾವು ಹ್ಯಾಂಗೆ ಮಾಡೋದಂದ್ರೆ ನಾ ಅದನ್ನು ತೋರಿಸ್ತೀನಿ. ಪೂರಾ ವಿಡಿಯೋ ನೋಡ್ರಿ, ಅರ್ಧಂಬರ್ಧ ನೋಡ್ಲಕ್ಕೆ ಹೋಗ್ಬೇಡ್ರಿ. ಇದಕ್ಕೇನು ಮುರಿದ ಕಿಸಿಂದ ಏನೈತಲ್ಲ ಸಣ್ಣ ಸಣ್ಣ ತುಕಡಿ ಮಾಡಿ ಕಿಸಿಂದ ಏನೈತಲ್ಲ ಇದು ಅಡುಗೆ ಮಾಡ್ರಿ. ಇದು ಹೊನ್ನಿಕುಕ್ಕು ತಪ್ಪಲ್ದು ಬೇಸಿನ್ಯಾಗ ಮಾಡ್ಕಿಸಿಂದ ನಮ್ಮ ರಾಜಗಿರಿ ಪಲ್ಯ ಮಾಡ್ತೇವೆ ಮತ್ತು ಸಣ್ಣ ಇದು ಮೆಂತ್ಯ ಪಲ್ಯ ಹೆಂಗೆ ಮಾಡ್ತೇವೆ ಆ ಟೈಪ್ ಏನೈತಲ್ಲ, ಇದಕ್ಕೆ ಏನೈತಲ್ಲ ಈ ಟೈಪ್ ಮುರಿದ ಕಿಸಿಂದ ಏನೈತಲ್ಲ ಅಡುಗೆ ಮಾಡಿರಿ. ಸಣ್ಣಗೆ ಎಲ್ಲಿ ಕುಡ್ಗಲ್ಲಿಂದ ಕೊಯ್ರಿ. ಕೊಯ್ದು ಕಿಸಿಂದ ಇದಕ್ಕೆ ಏನು ಮಾಡೋದು, ಚೆಂದಾಗಿ ನೀರಾಗ ಹಾಕಿ ಕುದಿಸ್ ಕಿಸಿಂದ ತೊಳೆದು ಹಿಂಡುದು. ಹಿಂಡು ಇದಕ್ಕೊಂದು ಬೆಳ್ಳುಳ್ಳಿ ಪಳಕ, ಒಂದು ಸ್ವಲ್ಪ ಹಳ್ಳು ಉಪ್ಪ ಮತ್ತು ನಿಮಗೆ ಬೇಕಾಯ್ತಂದ್ರೆ ಏನೈತಲ್ಲ ಕರಿಮೆಣಸು ಹಾಕ್ಬೇಕು. ಇದಕ್ಕೆ ಕರಿಮೆಣಸು ಎದಕ್ಕೆ ಹಾಕ್ಬೇಕಂದ್ರೆ ನಮ್ಮ ಒಳಗಿನ ಹೊಟ್ಟೆ ಒಳಗೆ ಏನೈತಲ್ಲ ಗ್ಯಾಸ್ ಆಗುವಂಥದ್ದು. ಈಗ ಎಷ್ಟೋ ಮಂದಿ ಹಿಂಗೆ ಉಬ್ಬಿಸ್ಕೋತೆ ಬರ್ತಾರೆ ಹೊಟ್ಟೆ, ಹೆಣ್ಣು ಮಕ್ಳಿರಲಿ ಗಂಡಸು ಮಕ್ಳಿರಲಿ ಅವ್ರು ಉಬ್ಬಿಸ್ಕೋತೆ ಬರ್ತಿರ್ತಾರೆ. ಇದ್ರದ್ದು ಏನೈತಲ್ಲ ಹೊನ್ನಿ ಕುಕ್ಕು ತಪ್ಪಲ್ದು ಸೇವನೆ ಮಾಡಿದೆವು ಅಂದ್ರೆ 4ರಿಂದ 5 ದಿವಸ ಏನೈತಲ್ಲ ನಿಮಗೆ ಹೊಟ್ಟೆ ಜಾಡಸ್ದಂಗೆ ಆತಿರ್ತದೆ. ಇದಕ್ಕೆ ಜಾಡಸ್ಕೋತ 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 ಏನೈತಲ್ಲ ನಿಮ್ಮ ಹೊಟ್ಟೆ ಸುಖಿ ಸೀದಾ ಆತೈತಿ. ಇದ್ರೊಳಗೆ ಹೊನ್ನಿ ಕುಕ್ಕುದು ಒಂದು ವರ್ಷನ್ಯಾಗ ಒಮ್ಮೆರೆ ತಿನ್ನೇಬೇಕು ನೀವು. ತಿಂದ್ರೆ ಇದ್ರಲಿಂದ ಏನೈತಲ್ಲ ಚಲೋ ಉಪಯೋಗ ಐತಿ, ಎಲ್ಲ ಐತಿ ಅಂತ ನಾ ಹೇಳಿ ನಿಮ್ಮ ಹೇಳ್ತೀನಿ. ಇದ್ರದ್ದು ಕಾಯಿ ಇದು ಐತಿ ನೋಡ್ರಿ, ಇದು ಹೂವೊಂದು. ಕೆಲವೊಂದು ಮಂದಿಗೆ ಏನೈತಲ್ಲ ಕಣ್ಣು ಕಾಣೋದಿಲ್ಲ, ಕಣ್ಣು ಕಾಣೋದಿಲ್ಲ ಅಂತ ಎಷ್ಟೋ ಮಂದಿ ಬರ್ತಿರ್ತಾರೆ. ನಮ್ಮ ಬಲ್ಯಾಕ ಏನೈತಲ್ಲ ಇದು ಹೊನ್ನಿ ಕುಕ್ಕದ್ದು ಏನೈತಲ್ಲ ಹೂವು, ಹೂವಿನ ಕರ್ರಗಾಗಿ ಬೀಜ ಬರ್ತಾವೆ. ಇದ್ರು ಬೀಜ ಬೀಜ ಏನೈತಲ್ಲ ಇದು ಸಣ್ಣಗೆ ಅರದು ಅರದು ಕಿಸಿಂದ ಏನೈತಲ್ಲ ಅರದು ಏನೈತಲ್ಲ ಇವು ಬೀಜ ಅದಾವಲ್ರಿ, ಇವು ಅರದು ಅರಿಬೇಕಿದ್ರದ್ದು. ಅರದು ಕಿಸಿಂದ ಕಣ್ಣ ಒಳಗೆ ಏನೈತಲ್ಲ ಸಣ್ಣಗೆ ಪೌಡ್ರ್ ಮಾಡೋದು. ಮಾಡಿ ಕಿಸಿಂದ ಕಣ್ಣೊಳಗೆ ಏನೈತಲ್ಲ ಹಾಕೊಂಡು ಬಿಟ್ಟವಂದ್ರೆ ಕಣ್ಣುಗಳು ಸ್ವಚ್ಛ ಆತಾವ. ಈಗ ಮಾಡಿದ್ದದ ನಾವು ಕೊಟ್ಟೇವಿ ಕೆಲವೊಂದು ಮಂದಿಗೆ. ಈಗೆಲ್ಲ ಬಿಟ್ಟು ಕಿಸಿಂದ ಒಂದು ಚಸ್ಮಾ ಹಾಕೋದು, ತಲೆ ನುಸ್ತದ ನಿಂತು ಬಿಡೋದು. ಹಿಂಗೆ ಮಾಡಿ ಕಿಸಿಂದ ಏನೈತಲ್ಲ ಅವರು ಕೆಲವೊಂದು ಮಂದಿ ಇದು ಮಾಡ್ತಾರೆ. ನಮ್ಮ ಇನ್ನೊಂದು ನಮ್ಮ ವೈದ್ಯರಿಗೆ ಏನೈತಲ್ಲ ಒಂದು ಸ್ವಲ್ಪ ಇದರ ಬಗ್ಗೆ ಒಳಗೆ ಏನಾರ ಅವ್ರಿಗೆ ಮಾಹಿತಿ ಇತ್ತಂದ್ರು ಕೇಳ್ಕೊಂಡು ಇದು ಮಾಡ್ಬೇಕಂತ ನಾವು ಒಂದು ಇದು ಮಾಡ್ತೇವೆ. ನಮ್ಮ ದೊಡ್ಡ ವೈದ್ಯರು ಅದಾರ ಇಲ್ಲಿ. ನಮ್ಮ ಸಂಚಾಲಕರು ಒಂದು ಸ್ವಲ್ಪ ಮಾತಾಡ್ಬೇಕಂತ ನಾವು ಇದು ಮಾಡ್ತೇವೆ. ಬರ್ರಿ ಸಂಚಾಲಕ ಸಾಹೇಬ್ರ, ಅದು ಒಂದು ಜರ ಹೊನ್ನಿ ಕುಕ್ಕುದ್ದು ಇದು ಹೇಳ್ರಿ.
ನಮಸ್ಕಾರ.
ಹಾಂ ರೀ, ಹೇಳ್ರಿ.
ನಾವು ಪಾರಂಪರಿಕ ವೈದ್ಯರು, ಬಸವನ ಬಾಗೇವಾಡಿ ತಾಲೂಕಾ ಸಂಚಾಲಕರು ಅಂತ.
ಹಾಂ ರೀ.
ಈಗಾಗಲೇ ನಮ್ಮ ವೈದ್ಯರು ಭಾಳಷ್ಟು ನಮ್ಮ ಬಗ್ಗೆ ಹೇಳ್ಯಾರ, ಹೊನ್ನಿ ಕುಕ್ಕದ ಬಗ್ಗೆನೂ ಹೇಳ್ಯಾರ. ಆಮೇಲೆ ನಿಮ್ಗೆ ತೋರ್ಸ್ಯಾರ ಆಲ್ರೆಡಿ ಇದು ಎಂಥ ತಪ್ಪಿರ್ತದ, ಇದ್ರದ್ದು ಹೂವು ಹೆಂಗಿರ್ತಾವ, ಇದ್ರದ್ದು ಕಾಯಿ ಹೆಂಗಿರ್ತಾವ ಅನ್ನುವಂಥದ್ದು ನಿಮ್ಗೆ ಪರಿಚಯ ಮಾಡಿ ಅವರು ಕೊಟ್ಟಿದ್ದಾರೆ. ಇವು ನೋಡ್ರಿ, ಇವು ಹೂಗಳು. ಹಾಂ, ಇವು ಹೂಗಳು ಆಯ್ತು ರೀ. ಆಮೇಲೆ ಇದು ಸೊಪ್ಪು, ಇದು ಸೊಪ್ಪು. ಇದನ್ನು ಇದರ ಬಳಕೆ ಬಗ್ಗೆ ಇದ್ರೊಳಗೆ ಅದ್ಭುತ ಗುಣ ಅದಾವ ರೀ, ಔಷಧಿ ಗುಣಗಳು, ಅದ್ಭುತವಾದಂಥ ಔಷಧಿ ಗುಣಗಳು ಅದಾವ. ಬಟ್ ಇದಕ್ಕೆ ಯಾವ ರೀತಿ ನೀವು ಯೂಸ್ ಮಾಡಬೇಕು ಅನ್ನುವಂಥದ್ದು ಇದನ್ನು ಭಾಳ ಮಹತ್ವದ ರೀ. ಮೊದಲನೆಯದಾಗಿ ಮಲಬದ್ಧತೆಗೆ ಇದು ಒಳ್ಳೆ ಕೆಲಸ ಮಾಡ್ತೈತಿ. ಇದು ಮಲಬದ್ಧತೆ ಅನ್ನುವಂಥದ್ದು ಇವತ್ತು ಕಾಮನ್ ಆಗಿಬಿಟ್ಟೈತ್ರಿ ಎಲ್ಲರಿಗೂ ಇದೇ ಸಮಸ್ಯೆ. ಏನು ಸಮಸ್ಯೆ? ಮಲಬದ್ಧತೆ ಸಮಸ್ಯೆ. ಮಲಬದ್ಧತೆ ಆಯಿತು ಅಂತಂದ್ರೆ ಏನೇನು ಸಮಸ್ಯೆ ಆಗ್ತಾವ್ರಿ? ಮಲಬದ್ಧತೆ ಆಯಿತು ಅಂತಂದ್ರೆ ಫಸ್ಟ್ ಆಗೋದು ಮೂಳವಾದಿ.
ಹಾಂ, ಮೂಲವಾದಿ ಬರುವುದೇ ಮಲಬದ್ಧತೆ ಸಂಬಂಧ ಬರ್ತೈತಿ ಮಲಬದ್ಧತೆ. ಇದಕ್ಕೆ ರೀ ಮಲಬದ್ಧತೆ ನಿವಾರಣೆ ಮಾಡುವಂಥದ್ದು ಇದ್ರೊಳಗೆ ಭಾಳಷ್ಟು ಗುಣಗಳದಾವ. ಈಗ ಮಲಬದ್ಧತೆ ನೀವು ನಿವಾರಣೆ ಮಾಡ್ಕೋಬೇಕಂತ ಯಾವ ರೀತಿ ಮಾಡ್ಕೋಬೇಕು? ಇದಕ್ಕೆ ಎರಡು ಮೂರು ವಿಧಗಳದಾವ. ಅದ್ರೊಳಗೆ ಸಿಂಪಲ್ವಾದಂಥದ್ದು ಒಂದು ಹೇಳ್ತೇನೆ ರೀ. ಈ ಥರ ಇವು ಎಲೆ ಇರ್ತಾವೆ ರೀ, ಆಯ್ತು ರೀ. ಇದ್ರೊಳಗೆ ಇವು ಎಲೆ ಏನಿದೆ, ಮುಂಜಾನೆ ಏನೈತಿ ರೀ, ಖಾಲಿ ಹೊಟ್ಟೆಲಿ ಎದ್ದ ಕೂಡಲೇ ಏನೈತಿ, ಇವು ಎಲೆಗಳು ಏನು ಮಾಡೋದು, ಒಂದು ಇಷ್ಟು ತೊಗೊಂಡು ಸ್ವಚ್ಛಾಗಿ ನೀವು ತೊಳ್ಕೊಂಡು ಏನು ಮಾಡೋದು ರೀ, ಇದನ್ನು ಸಣ್ಣಾಗಿ ಅರಿದು ಅರಿದು ಆಮೇಲೆ ಬಟ್ಟೆ ಒಳಗೆ ಹಾಕಿ ಇದರ ರಸವನ್ನು ತಕ್ಕೊಳ್ಳೋದು ಒಂದು ವಾಟಕದೊಳಗೆ ರೀ. ಒಂದು ವಾಟಕದೊಳಗೆ ಒಂದು 3 ಚಮಚದಷ್ಟು ಇದರ ರಸ ತಕ್ಕೊಂಡು, ಇದು ಆಕಳ ಹಾಲು ಅಕಸ್ಮಾಕಿತ್ತು ಅಂತಂದ್ರೆ ಅಗ್ದಿ ಅಮೃತ ಇದ್ದಂಗೆ ರೀ. ಆಕಳ ಹಾಲಿನೊಳಗೆ ಒಂದು ಅರ್ಧ ಗ್ಲಾಸ್ ಹಾಲಿನೊಳಗೆ ಇದರದ್ದು ರಸ ಹಾಕಿ ನೀವು ಮುಂಜಾನೆ ಖಾಲಿ ಹೊಟ್ಟಿಲ ಸೇವನೆ ಮಾಡಿದ್ರೆ ಒಂದೇ ವಾರ, ಒಂದು ವಾರ ನೀವು ಸೇವನೆ ಮಾಡಿಬಿಟ್ರೆ ಒಂದು ವರ್ಷದವರೆಗೆ ನಿಮಗೆ ಯಾವುದೇ ಥರದ್ದು ಹಳ್ಳಿ ಆ ಹೊಟ್ಟೆ ಒಳಗೆ ಇರುವಂಥದ್ದು ಏನೋ ಅದಾವ ಸಮಸ್ಯೆಗಳು ಎಲ್ಲ ನಿವಾರಣೆ ಆಗ್ತಾವ್ರಿ. ಇದು ಒಂದು ಇದರದ್ದು ಯೂಸ್ ಮಾಡುವಂಥದ್ದು ಮಲಬದ್ಧತೆಗಾಗಿ. ಎರಡನೇದೇನು ರೀ, ನಿಮಗೆ ನಾವು ಕಾಯಿಪಲ್ಯ ಸೇವನೆ ಮಾಡ್ಬೇಕಂತೇಳಿ ನಿಮ್ಗೆ ಇಷ್ಟ ಇದ್ರೆ ಇದ್ರದ್ದು ಏನು ಮಾಡೋದು, ಇಷ್ಟು ಇದನ್ನು ಬಿಡಿಸ್ಕೊಂಡ್ಬಿಡೋದು ರೀ. ಕಾಮನ್ವಾಗಿ ನಾವು ಈ ಸದ್ಯಕ್ಕೆ ಪಲ್ಯ ಮಾಡ್ತೀವಿ ರೀ, ಈಗ ರೀ ಮನ್ಯಾಗ ರೀ ರಾಜಕೀಯ ಪಲ್ಯ ಮಾಡ್ತೀವಿ, ಕಿರ್ಸಾಲಿ ಪಲ್ಯ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದೇ ರೀತಿ ಕೂಡ ಇದನ್ನು ಈಗೇನೈತ್ರಿ, ಈಗ ಇದನ್ನು ಜನ ತಿನ್ನೋದು ಮರ್ತು ಬಿಟ್ಟಾರ. ಇದನ್ನು ನಮ್ಮ ಆಹಾರನೇ, ಇದನ್ನು ಒಂದು ನಮ್ಮದು ಪಲ್ಯನೇ. ಇದು ಏನೈತಿ ನಮ್ಮಲ್ಲಿ ಎಲ್ಲ ಕಡೆ ಕಸದಂಗೆ ಬೆಳಿತೈತೆ ಅಂತೇಳಿ ನಮ್ಗೆ ಇದ್ರದ್ದು ಕಿಮ್ಮತ್ತಿಲ್ಲ. ಬಟ್ ಇದನ್ನು ಕೂಡ ಏನಿದೆ ಆಹಾರದೊಳಗೆ ಉಪಯೋಗ ಮಾಡುವಂಥದ್ದೇ ಐತಿ. ಇದ್ರೊಳಗೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಸ್ವಲ್ಪ ಪ್ರಮಾಣದೊಳಗೆ ಇದು ತಗೊಳ್ಳೋದು, ಆದರೆ ಜೋಳದ ರೊಟ್ಟಿ ಒಳಗೆ ಇದನ್ನು ತಿನ್ನೋದ್ರಿಂದ ಇದರದ್ದು ಭಾಳಷ್ಟು ಲಾಭ ನೀವು ಕಾಣಬಹುದು. ಇದು ಒಂದು ಇದರಾದಂಥದ್ದು. ಮೂರನೇದ್ದು ನಮ್ಮ ವೈದ್ಯರು ಹೇಳಿದ್ರು ಇನ್ನ ಈಗಾಗಲೇ ಇದ್ರ ಹೂವದ ಬಗ್ಗೆ ಹೇಳಿದ್ರು ಅವರು. ಇದ್ರ ಹೂ ರೀ, ಇದರ ಹೂವಿನೊಳಗೆ ಏನೈತೆ ರೀ, ಕಪ್ಪು ಅನ್ನುವಂಥವು ಸಣ್ಣ ಸಣ್ಣ ಬೀಜಗಳಾಗ್ತಾವೆ. ನೀವು ಅಬ್ಸರ್ವ್ ಮಾಡ್ಬೇಕು, ಇದಕ್ಕೆ ಅಬ್ಸರ್ವ್ ಮಾಡಿ ಬಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಇದ್ರ ಹೂವು ಇದ್ರ ಒಳಗೇನು ರೀ ಬೀಜ ತಕ್ಕೊಂಡು ಸಂಗ್ರಹಣೆ ಮಾಡಿ ಎಷ್ಟು ಒಂದು 100 ಒಂದು 50 ಗ್ರಾಮ್ ಸಾಕು. ಒಂದು 50 ಗ್ರಾಮ್ದಷ್ಟು ನೀವು ತೊಗೊಂಡು ಇದಕ್ಕೇನು ಮಾಡ್ಬೇಕ್ರಿ, ಅಗದಿ ಸೂಕ್ಷ್ಮವಾಗಿ ಸ್ವಲ್ಪ ಹಂಚಿನ ಮ್ಯಾಗ ಹಾಕಿ ಸ್ವಲ್ಪ ಇದಕ್ಕೆ ಹುರ್ಕೋಬೇಕ್ರಿ. ಸ್ವಲ್ಪ ಗರಂ ಮಾಡಿಕೊಂಡು ಆಮೇಲೆ ಇದಕ್ಕೆ ಸಣ್ಣಾಗಿ ಅರಿಬೇಕು. ಅರಿದು ಆಕಳದೇನು ಬೆಣ್ಣೆ ಇರ್ತೈತಲ್ರಿ, ಆಕಳ ಬೆಣ್ಣೆ ಒಳಗೆ ಇದನ್ನು ಹಾಕಿಸಿಂದ ಮೊದಲು ನಾವು ಕಾಡಿಗೆ ಅಂತೇಳಿ ಮಾಡ್ತಿದ್ದೆವು ಮಕ್ಕಳಿಗೆ ಹಚ್ಚೋ ಸಂಬಂಧ ರೀ, ಆಯ್ತು ರೀ. ಅದೇ ಥರ ನಾವು ಇದಕ್ಕೂ ಒಂದು ಕಾಡಿಗೆ ಟೈಪ್ ಇದನ್ನು ತಯಾರು ಮಾಡ್ಕೋಬೇಕು. ದಿನಾಲು ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಇದ್ರದ್ದು ಕಾಡಿಗೆ ಏನೈತ್ರಿ, ನಾವು ಕಣ್ಣಿನ ಒಳಗೆ ಹಿಂಗೆ ಹಚ್ಕೊಂಡು ನಾವು ಮಲ್ಕೊಂಡ್ಬಿಟ್ರೆ ಕಣ್ಣಿನ ಸಮಸ್ಯೆಗಳು ಇದ್ರೊಳಗೆ ನಿವಾರಣೆ ಆಗ್ತಾವ ಅನ್ನುವಂಥದ್ದು ಒಂದು ನಾ ಹೇಳಲಿಕ್ಕೆ ನಿಮಗೆ ಬಯಸ್ತೇನೆ ರೀ. ಇದ್ರೊಳಗೆ ಏನೈತ್ರಿ, ತಪ್ಪಲು ಗುಣಗಳ ಬಗ್ಗೆ ಹೇಳಿದೆವು, ರಸ ಯಾವ ರೀತಿ ನಾವು ಯೂಸ್ ಮಾಡ್ಬೇಕು ಅನ್ನುವಂಥವು ಹೇಳಿದೆವು ಆಲ್ರೆಡಿ. ಇದನ್ನ ಏನೈತ್ರಿ ನಾವು ಉಪಯೋಗಿಸ್ಬೇಕು. ಯಾಕಂತಂದ್ರೆ ಆಲ್ರೆಡಿ ಇವಾಗ ನಮ್ಗೆ ಏನಾಗಿಬಿಟ್ಟೈತೆ ಅಂತಂದ್ರೆ, ಫಾಸ್ಟ್ ಫುಡ್ ತಿನ್ನುವಂಥದ್ದೊಂದು ಹ್ಯಾಬಿಟ್ ಆಗಿಬಿಟ್ಟೈತಿ ಪ್ರತಿಯೊಬ್ಬರಿಗೂ. ಏನೈತ್ರಿ, ವಡಾ, ಬಜ್ಜಿ ಅಂಥವು ಇಂಥವು, ಮತ್ತದು ಏನ್ರಿ ಅದು ಚೈನೀಸ್ ಫುಡ್ಡ, ಆಮೇಲೆ ಬ್ರೆಡ್ಡು, ಬಿಸ್ಕೆಟು. ಇವು ಮುಂಜಾನೆ ಎದ್ದು ಎದ್ದು ಕೂಡಲೇ ನಾವು ಊಟ ಮಾಡೋಂಗಿಲ್ಲ. ಆ ಬಿಸ್ಕಿಟ, ಬ್ರೆಡ್ಡ ಇಂಥವೆಲ್ಲ ಫಾಸ್ಟ್ ಫುಡ್ ನಾವೆಲ್ಲ ಯೂಸ್ ಮಾಡ್ತೀವಿ. ಅದನ್ನು ನಾವು ಏನು ಮಾಡಬೇಕು? ಕಂಪ್ಲೀಟ್ವಾಗಿ ನಾವು ಅದನ್ನು ಅವಾಯ್ಡ್ ಮಾಡುವಂಥದ್ದು ಪ್ರಯತ್ನ ಮಾಡಬೇಕು. ಬೇಕರಿಯಿಂದ ಆಗುವಂಥವು ಯಾವುದೇ ಒಂದು ಆಹಾರ ಇರಲಿ, ಇವತ್ತು ಬ್ರೆಡ್ ಇರಲಿ, ಬಿಸ್ಕೆಟ್ ಇರಲಿ, ಟೋಸ್ಟ್ ಇರಲಿ, ಏನೇ ಇರಲಿ, ಅದು ಒಂದು ಚೈನೀಸ್ ಫುಡ್ ಒಂದು. ಇವು ಕಂಪ್ಲೀಟ್ಲಿ ನಾವು ಯಾವಾಗ ತನಕ ನಾವು ಅವಾಯ್ಡ್ ಮಾಡಂಗಿಲ್ಲ ರೀ, ಅವಾಗ ತನಕ ನಮ್ಮ ಆರೋಗ್ಯದೊಳಗೆ ಸುಧಾರಣೆ ಆಗಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ರೋಗಗಳಿಗೂ ಈ ಬೇಕ್ರಿ ಪ್ರಾಡಕ್ಟ ನೆಕ್ಸ್ಟ್ ಬಿಟ್ರೆ ನಮ್ಮದು ಚೈನೀಸ್ ಫುಡ್. ಇದನ್ನು ನಾವು ಎರಡೂ ಅವಾಯ್ಡ್ ಮಾಡಿಬಿಟ್ಟು, ಅವಾಯ್ಡ್ ಮಾಡಿ ನಮ್ಮದೇ ಆದಂಥದ್ದು ನಮ್ಮ ಆಹಾರ. ನಾವು ಯಾವ ರೀತಿ ಈಗ ನಾವಿರೋದು ಉತ್ತರ ಕರ್ನಾಟಕದೊಳಗೆ ಬಿಜಾಪುರ ಡಿಸ್ಟಿಕ. ನಮ್ಮದೇ ಆದಂಥದ್ದು ಒಂದು ಆಹಾರ ಪದ್ಧತಿ ಅದ. ನಮ್ಮ ಹಿರಿಯರು ಹಿಡ್ಕೊಂಡು ಬಂದಿದ್ದಂಥದ್ದು ಆಹಾರ ಪದ್ಧತಿ ಅದ. ಮುಂಜಾನೆ ಏಳೋದು, ಜಳಕ ಮಾಡೋದು, ಸ್ನಾನ ಮಾಡೋದು, ಹೊಟ್ಟೆ ತುಂಬ ಏನೈತ್ರಿ, ಜೋಳದ ರೊಟ್ಟಿ ಅಥವಾ ಚಪಾತಿ ಏನಿದ್ದಿದ್ದು ಮನೆ ಒಳಗಿರುವಂಥದ್ದು ಒಂದು ಊಟ ಮಾಡುವಂಥದ್ದು. ಅಥವಾ ಉಪ್ಪಿಟ್ಟಪ್ಪ ಆಯ್ತಂದ್ರೆ ಒಳ್ಳೆ ನಮ್ಮದು ಮನೆ ಒಳಗೆ ಮಾಡಿದಂಥದ್ದು, ನಮ್ಮದು ಗೋಧಿದಿಂದ ಬೀಸ್ಕೊಂಡು ಬಂದಂಥದ್ದು ಏನು ಉಪ್ಪಿಟ್ಟು ಇರ್ತೈತಿ, ಅದು ಉಪ್ಪಿಟ್ಟು ಊಟ ಮಾಡಿರಿ, ರೊಟ್ಟಿ ಊಟ ಮಾಡಿರಿ, ಚಪಾತಿ ಊಟ ಮಾಡಿರಿ. ಅದನ್ನದು ಬಿಟ್ಟು ಕೇಸಿಂದ್ರಿ ನಾವು ಏನೇನೋ ಊಟ ಮಾಡೋಕೆ ನಾವು ಮಾಡರ್ನ್ ಆಗಿಬಿಟ್ಟಿವಿ. ಓಕೆ, ಮಾಡರ್ನ್ ಆಗಬೇಕು, ಬಟ್ ಎಜುಕೇಷನ್ದೊಳಗೆ ಆಗಬೇಕು. ಆಹಾರ ಪದ್ಧತಿ ಒಳಗೆ ನಾವು ಮಾಡರ್ನ್ ಆಗಿಬಿಟ್ರಪ್ಪ ಅಂತಂದ್ರೆ ಶರೀರ ಹಾಳಾಗೋದು ನಮ್ಮದು, ಬ್ರಿಟಿಷರದಲ್ಲ. ಬ್ರಿಟಿಷರಿಂದ ನಮಗೇನು ಬೇಕು? ವಿದ್ಯೆ ಪಡ್ಕೋರಿ ನೀವು, ಆಧುನಿಕ ವಿದ್ಯೆ ಪಡ್ಕೋರಿ, ಸೈನ್ಸ್ ಪಡ್ಕೋರಿ. ಬಟ್ ನಮ್ಮದಾದಂಥದ್ದು ಪಾರಂಪರಿಕ ಆಹಾರ, ಪಾರಂಪರಿಕ ಔಷಧಿ, ಇವು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬಿಡಬಾರ್ದು ಅನ್ನುವಂಥದ್ದು ಹೇಳ್ಕೊಂಡು ನಿಮ್ಮಿಂದ ನಾನು ನಮಸ್ಕಾರ ಅಂತೇಳಿ ಕೇಳ್ಕೊತೀನಿ. ಶರಣು ಶರಣಾರ್ಥಿಗಳು.
ನಮಸ್ಕಾರ. ನಮ್ಮ ವೈದ್ಯರು ತಿಳಿಸಿದರೆ ನಿಮ್ಗೆ, ಈಗ ವೈದ್ಯರು ತಿಳಿಸಿದರು, ಈ ಗಿಡದ ಉಪಯೋಗನೂ ಹೇಳಿದರು ಮತ್ತು ಇದು ಹ್ಯಾಂಗೆ ತಿನ್ಬೇಕು ಅನ್ನೋದು ಹೇಳಿದರು. ನೀವೇನೈತಲ್ಲ ಒಬ್ಬರೇ ನೋಡಿ ಇದು ಮಾಡಬೇಡ್ರಿ. ನಾ ವಿಡಿಯೋ ಹಾಕ್ಬೇಕಾದ್ರೂ ಏನೈತಲ್ಲ, ಕೆಲವೊಂದು ಮಂದಿಗೆ ಏನೈತಲ್ಲ ಮುಂದೆ ಶೇರ್ ಮಾಡ್ಬೇಕು ನೀವು. ಬರೀ ಒಬ್ಬರೇ ನೋಡಿ ಒಬ್ಬರೇ ನೋಡ್ಕೊಂಡು ಕುಂದಿರ್ಬೇಡ್ರಿ, ಒಬ್ರಿಗೊಬ್ರು ಶೇರ್ ಮಾಡಿರಿ. ಮತ್ತು ನಮ್ಮ ವೈದ್ಯರು ಹೆಂಗೆ ಹೆಂಗೆ ಹೇಳ್ಯಾರ ಆ ಉಪಯೋಗ ನೀವು ಮಾಡ್ಕೋಬೇಕು. ಮಾಡ್ಕೊಂಡ್ರೆ ನಿಮ್ಗೆ ಇದು ಏನು ಜೀವನಕ್ಕೆ ಹತ್ತುವಂಥದ್ದು. ಮತ್ತೇನು ನಿಮ್ಗೆ ಯಾವಾದರೆ ನಾವು ಕಸ ತಿನ್ನಂತ ಅನ್ನೋದಿಲ್ಲ, ನಾವು ಇದ್ದಿದ್ದೇ ಹೇಳಾಕತ್ತೇವೆ. ನೀವು ಮೊದಲಿನ ಕಾಲದಾಗ ನಾವು ತಿಂದಲ್ಲೇ 100 ವರ್ಷ ಬಾಳುವಂಥದ್ದು ಶಕ್ತಿ ಇದ್ರೊಳಗೈತೆ ಅಂತ ನಾ ಹೇಳೋದು. ಏನು ಚೈನೀಸ್ ಫುಡ್ಡು ಮತ್ತು ಯಾವ್ಯಾವ ಆಹಾರಗಳು ಹೇಳ್ಯಾರ ನಮ್ಮ ವೈದ್ಯರು, ಆ ಟೈಪ್ ಮಾಡಬೇಕು. ಮತ್ತು ಏನೈತಲ್ಲ
ಮಾಡಬೇಕು ಅಲ್ಲ, ಮಾಡಬಾರ್ದು.
ಚೈನೀಸ್ ಫುಡ್ ಯೂಸ್ ಮಾಡಬಾರ್ದು.
ಅಂಥವೇನು ಅಂಥವು ಯಾವುದು ವೇಸ್ಟ್ ಏನೂ ಮಾಡಬಾರ್ದು ನಮ್ಮ ವೈದ್ಯರು ಹೇಳಿದರು. ಮತ್ತು ಏನೈತಲ್ಲ ಮುಂದಿನವ್ರಿಗೆ ಏನೈತಲ್ಲ, ಈ ನಮ್ಮ ಚಾನಲ್ ಏನೈತಲ್ಲ ಮುಂದಿನವ್ರು ಶೇರ್ ಮಾಡಿರಿ, ಪೂರಾ ಚಾನಲ್ ನೋಡುತ್ತ ಬರ್ರಿ. ಅಂದ್ರೆ ನನಗೆ ವಿಡಿಯೋ ಬಿಡ್ಲಾಕ ಮನಸ್ಸಿರ್ತೈತಿ. ನಾವು ಎಷ್ಟೋ ವಿಡಿಯೋಗಳು ಬಿಟ್ಟೇವೆ, ಕೆಲವೊಂದು 100ಕ್ಕೆ 100 ಸಕ್ಸಸ್ ಆಗ್ಯಾವು. ಇದು ಆದರೂ ಸಕ್ಸಸ್ ಆಗಬೇಕು. ಸಕ್ಸಸ್ ಅಂತಲ್ಲ, ನೀವು ತಿಂದ ಕೇಸಿಂದ ನಮ್ಗೆ ಸಕ್ಸಸ್ ಮಾಡಿ ತೋರಿಸ್ಬೇಕು. ಇದು ಏನೈತಲ್ಲ ನಾವು ಏನೂ ಅನ್ನೋದಿಲ್ಲ ನಿಮಗೆ. ಏನೈತಲ್ಲ ಇದು ನಾವು ನೋಡ್ರಿ ಇಲ್ಲಿ ಸಾಕಷ್ಟು ಬೆಳೆಸೇವಿ. ಇಲ್ಲಿ ಬೆಳೆಸಿದ್ದು ಏನೈತಲ್ಲ ನೀವು ತಿಂದ ಕಿಸಿಂದ ಇದು ಮಾಡಬೇಕು. ನಮಗೂ ಟೈಮ್ ಆಗ್ಲಾಕತ್ತೈತಿ. ಇದ್ರದ್ದೇನು ತಪ್ಲ ಬಿಪ್ಲ ಹರಿದು ನಮ್ಮ ವೈದ್ಯರು ಹೇಳ್ಯಾರ, ನಾನು ಹೇಳೀನಿ. ಮತ್ತು ಏನೈತಲ್ಲ ಇದು ಮಾಡ್ಬೇಕಂತ ನಮ್ಮ Mujawar channel ಏನೈತಲ್ಲ ಮುಂದಿನವ್ರಿಗೆ ಏನೈತಲ್ಲ ಬೆಳೆಸುವಂಥದ್ದು. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿ ಕಿಸಿಂದ ಕಳಿಸ್ರಿ, ಬರೀ ನೋಡ್ಕೊಂಡು ಕುಂದ್ರಬ್ಯಾಡ್ರಿ. ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ದೇವೆ ನಾವು, ಬೆಂಡಿದು ನೆಲೆ ಬೆಂಡಿದು. ನೋಡಿದ್ದು ಜನ ಎಷ್ಟೈತಿ, ನೋಡಿದ್ದ ಜನ 80,000ದ ಮ್ಯಾಲೆ ಚಿಲ್ಲರ್ ನೋಡ್ಯಾರ ಅವರು. ಅವ್ರು ಲೈಕ್ ಮಾಡೋದು ಎಷ್ಟು ಮಾಡ್ಯಾರ, ನನ್ನ ಅಂದಾಜು 1,000 ಇಲ್ಲ 1,500 ತನಕ ಮಾಡ್ಯಾರ. ಎಲ್ಲರೂ ಲೈಕ್ ಮಾಡ್ಬೇಕಾದ್ರೆ ಬೇಸಿನಾಗ ವಿಡಿಯೋಗಳು ಹಾಕ್ತೀನಿ, ಇಲ್ಲಿಕಂದ್ರೆ ಹಾಕೋದೇ ಇಲ್ಲ. ಎರಡು ಮಾತು ಹೇಳಿ ಕಿಸಿಂದ ಮುಗಿಸ್ತೀನಿ. ನಮಸ್ಕಾರ.